ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಈಚೆ ಜೀವ ಹೊರಗಡೆ ಹೋಗುವಾಗ ರಚನಾ ನನಗೊಂದು ಕನ್ಫ್ಯೂಷನ್ ಅಂತಾಳೆ. ಜೀವ ನಿಂತ್ಕೋತಾನೆ. ನಾನು ನಿಮ್ಮನ್ನು ಏನು ಅಂತ ಕರೀಲಿ? ಸಂಜೀವ ಅಂತ ಕರೀಲ, ರಾಘವ ಅಂತ ಕರೀಲ, ಚಂದ್ರ ಅಂತ ಕರೀಲ, ಸಂಜೀವ ಅಂತ ಶಾರ್ಟಾಗಿ ಕರೀಲ, ರಾಘವ ಅಂತ ಕರೀಲ ಅಂತ ರಚನಾ ಹೇಳುವಾಗ ನಿಮ್ಮ ಸಮಸ್ಯೆಯನ್ನು ಹೇಳಿ ಅಂತಾನೆ ಜೀವ. ನಿಮ್ಮ ಮುಖದಲ್ಲಿ ನಗು ಇಲ್ಲದೆ ನೋಡೋಕ್ಕಾಗ್ತಿಲ್ಲ ಜೀವ, ಹರ್ಟ್ ಆಗ್ತಿದೆ ಅಂತಾಳೆ ರಚನಾ. ನಿಮಗೆಲ್ಲ ಹರ್ಟ್ ಮಾಡ್ತಾ ಇರೋ ನನಗೆ I am really sorry. Food ಟ್ರಕ್ಗೆ ಸ್ವಲ್ಪ ರೇಷನ್ ತರಬೇಕು, ನಾನು ಹೋಗಿ ಬರ್ತೀನಿ ಅಂತ ಜೀವ ಹೋಗ್ತಾನೆ. ಆಗ ರಕ್ಷಿತ್ ರಚನಾ ಹತ್ರ ಬರ್ತಾರೆ. ಅಮ್ಮ, ಬೇಬಿನ ಹೇಗೆ ಸರಿ ಮಾಡೋದು ಅಂತಾಳೆ ಕೃಷ್ಣ. ಗೊತ್ತಾಗ್ತಿಲ್ಲ ಕೃಷ್ಣ, ನಾನು ಏನೇನೋ ಟ್ರೈ ಮಾಡ್ತಿದ್ದೀನಿ, ಆದರೂ ಅವರು ಆ ಮೂಡಿಂದ ಹೊರಗೆ ಬರ್ತಿಲ್ಲ. ಅಪ್ಪನ ಕಳ್ಕೊಂಡಿರೋ ನೋವು ಅಷ್ಟು ಈಸಿಯಾಗಿ ಹೋಗಲ್ಲ, ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತಾಳೆ ರಚನಾ. ಅದುವರೆಗೂ ಬೇಬಿ ಹೀಗೆ ಡಲ್ಲಾಗಿರ್ತಾರ, ಬೇಡ ಅಮ್ಮ, ಚೆನ್ನಾಗಿರಲ್ಲ, ಏನಾದರೂ ಮಾಡಮ್ಮ, ಅವರು ಮುಂಚಿನ ಥರ ಇರಬೇಕು ಅಂತಾಳೆ ಕೃಷ್ಣ. ಅದಾಗಬೇಕು ಅಂದರೆ ನಮಗೆ ಅವ್ರ ಫ್ಯಾಮಿಲಿ ಡೀಟೇಲ್ಸ್ ಬೇಕು, ಅವರು ಮನೆಯಿಂದ ಯಾಕೆ ದೂರ ಆಗಿದ್ದಾರೆ ಅಂತ ನಮಗೆ ಗೊತ್ತಾಗಬೇಕು. ಅವ್ರ ಮನೆಯವರಿಗೆ ಅವರನ್ನು ಹತ್ತಿರ ಮಾಡಿ ಅವ್ರ ಮುಖದಲ್ಲಿ ನಗು ತೋರಿಸ್ಬೋದು, ಸಂತೋಷ ಕೊಡ್ಬೋದು ಅಂತಾಳೆ ರಚನಾ. ಫ್ಯಾಮಿಲಿ ಡೀಟೇಲ್ಸ್ ತಿಳ್ಕೊಂಡ್ರೆ ಆಯ್ತಲ್ಲ ಅಂತಾನೆ ರಕ್ಷಿತ್. ಅದು ಗೊತ್ತಿರೋದು ಜೀವಂಗೆ, ಬಿಟ್ಟರೆ ಬಾಲಂಗೆ ಜೀವ ಹೇಳಲ್ಲ ಅಂತಾರೆ, ಬಾಲ ಬಾಯಿ ಬಿಡಲ್ಲ ಅಂತಾರೆ ಅಂತಾಳೆ ರಚನಾ. ಬಾಯಿನ ಬಿಡಿಸೋಣ ಅಂತಾನೆ ರಕ್ಷಿತ್. ಹೇಗೆ ಅಂತಾಳೆ ಕೃಷ್ಣ. ಆಗ ರಕ್ಷಿತ್ ನಗ್ತಾನೆ. ಈಚೆ ರಾಣ ಸಿಗರೇಟ್ ಸೇದ್ತಾ ಅದರ ಹೊಗೆನ ಅಪ್ಪನ ಫೋಟೋಕ್ಕೆ ಉರಿಸ್ತಿರ್ತಾನೆ. ಆಗ ದೇವಿ ಬಂದು, ರಾಣ, ದೊಡ್ಡಪ್ಪನ ಅಸ್ಥಿನ ವಿಸರ್ಜನೆ ಮಾಡಬೇಕು ಅಂತಾಳೆ. ಈಗ ತಾನೇ ಇವನ ಮೇಲೆ ಹೊಗೆ ವಿಸರ್ಜನೆ ಮಾಡಿದೆ, ಇನಫ್, ಆಸ್ತಿ ವಿಸರ್ಜನೆ ಬೇರೆ ಪೆಂಡಿಂಗ್ ಇದೆಯಾ ಅಂತಾನೆ ರಾಣ. ಅಷ್ಟೇ ಅಲ್ಲ, 11ನೇ ದಿವಸ ಶ್ರಾದ್ದನೂ ಮಾಡಬೇಕು ಅಂತಾಳೆ ದೇವಿ. ಇವನು ಮಾಡಿರೋ ಗನಂದಾರಿ ಕೆಲಸಕ್ಕೆ ತಿಥಿ ವಡೆ ಬೇರೆ ಇಡಬೇಕಾ ಅಂತಾನೆ ರಾಣ. ಮರ್ಯಾದೆ ಇಲ್ಲದೆ ದೊಡ್ಡಪ್ಪನ ಅವನು ಇವನು ಅಂತ ಕರೀತೀಯ ಅಲ್ವಾ, ಅದನ್ನು ಪ್ಲೀಸ್ ನಿಲ್ಲಿಸು ಅಂತಾಳೆ ದೇವಿ. ಸರಿ, ಈಗೇನು ಆಗಬೇಕು ದೇವಿ ಅಂತಾನೆ ರಾಣ. ಹೇಳಿದ್ನಲ್ವಾ, ನಮ್ಮ ಆಚಾರದ ಪ್ರಕಾರ ದೊಡ್ಡಪ್ಪನ ಶ್ರಾದ್ದ ಕಾರ್ಯ ನಡಿಬೇಕು ಅಂತಾಳೆ ದೇವಿ. ಇವನು ಸತ್ತ ಅಂತಾನೆ ರಾಣ. ರಾಣ ಅಂತ ಕೂಗ್ತಾಳೆ ದೇವಿ. ಓಕೆ, ಇವ್ರು ಸತ್ರು, ಅಲ್ಲಿಗೆ ಚಾಪ್ಟರ್ ಮುಗೀತಲ್ವಾ, ಈ ಶ್ರಾದ್ದ ಬೇಕಾ ಅಂತಾನೆ ರಾಣ. ಹಾಗೆಲ್ಲ ಹೇಳಬೇಡ, ಶ್ರಾದ್ದ ಅಂದರೆ ನಾವು ಹಿರಿಯರಿಗೆ ಮಾಡಬೇಕಾಗಿರೋ ಪುಣ್ಯ ಕಾರ್ಯ, ಆಗಲೇ ಅವರಿಗೆ ಮೇಲಿನ ಲೋಕದ ಬಾಗಿಲು ತೆಗೆಯೋದು, ಇಲ್ಲಾಂದರೆ ಅವ್ರ ಆತ್ಮ ನಮ್ಮನೆ ಸುತ್ತ ವಿಲವಿಲ ಅಂತ ಒದ್ದಾಡ್ತಿರತ್ತೆ ಅಂತಾಳೆ ದೇವಿ. ಹೋ ಹೋ, ಹೀಗೆಲ್ಲ ಇದೆಯಾ, ಹಾಗಿದ್ರೆ ಸಂಜೀವ ಸಂಜೀವ ಅಂತ ನಮ್ಮ ಅಪ್ಪನ ಆತ್ಮ ವಿಲವಿಲ ಅಂತ ಒದ್ದಾಡಲಿ ಬಿಡು, ಮಜಾ ಬರುತ್ತೆ ಅಂತಾನೆ ರಾಣ. ನಮ್ಮಪ್ಪಂಗೆ ನಮ್ಮಮ್ಮ ಇದುವರೆಗೆ ಶ್ರಾದ್ದನೇ ಮಾಡಿಲ್ಲ, ಆ ಕೊರಗಿನ್ನೂ ನನ್ನ ಕಾಡ್ತಾನೆ ಇದೆ ಅಂತಾಳೆ ದೇವಿ. ರಮಾಕಾಂತ್ ಚಿಕ್ಕಪ್ಪನ ಶ್ರಾದ್ದನ ಕನಕಾಂಬರ ಚಿಕ್ಕಮ್ಮ ಮಾಡಲೇ ಇಲ್ವಾ, ಯಾಕೆ ಅಂತಾಳೆ ರಾಣ. ಅಲ್ಪ ವಯಸ್ಸಲ್ಲೇ ಅಪ್ಪ ಅಮ್ಮನ ಬಿಟ್ಟು ಹೋಗ್ಬಿಟ್ರು ಅಂತ ಅಮ್ಮಂಗೆ ಅಪ್ಪನ ಮೇಲೆ ಕೋಪ, ಅದಕ್ಕೆ ಆಯಸ್ ಮುಗಿಯೋವರೆಗೂ ಅಪ್ಪ ನಮ್ಮ ಸುತ್ತ ಅಲೀತಾ ಇರಲಿ ಅಂತ ಅವರಿಗೆ ಶ್ರಾದ್ದನೇ ಮಾಡಲಿಲ್ಲ. ಆ ಪಾಪನ ನೀನು ದೊಡ್ಡಪ್ಪನ ವಿಷಯದಲ್ಲಿ ಮಾಡಬೇಡ ರಾಣ ಪ್ಲೀಸ್ ಅಂತಾಳೆ ದೇವಿ. ಅಪ್ಪನ ಇವನು ಸಂಜೀವ ಅನ್ನೋ ಕಾಗೆ ಬಂಗಾರಕ್ಕೋಸ್ಕರ ಈ ರಾಣ ಅನ್ನೋ ಡೈಮಂಡ್ನ ದೂರ ಇಟ್ಟೋನು ಇವನು. ಯಾವತ್ತೂ ಇವನು ನನ್ನನ್ನು ಮಗನ ಥರ ಟ್ರೀಟ್ ಮಾಡಲಿಲ್ಲ, ಮಲಮಗನ ಥರ ನೋಡ್ಕೊಂಡ, ಅಪ್ಪ ಅನ್ನೋ ಪದ ಕೇಳಿದ್ರೇ ಇರಿಟೇಟ್ ಆಗೋ ಥರ ಮಾಡಿಬಿಟ್ಟ. ಇವನ ಮುಖಕ್ಕೆ ಶ್ರಾದ್ದ ಬೇರೆ ಕೇಡು ಅಂತಾನೆ ರಾಣ. ಆಯಿತು, ಇದೇ ವಿಷಯನ ನಾನು ನೀನು ದೊಡ್ಡಮ್ಮಂಗೆ ಹೋಗಿ ಹೇಳು, ಅವರು ಬೇಡ ಅಂದರೆ ಬೇಡ ಅಂತಾಳೆ ದೇವಿ. ಅಮ್ಮನ ವಿಷಯ ತೆಗೆದು ಆಫ್ ಮಾಡ್ತೀಯ ನನ್ನ? ಸರಿ, ಅದೇನು ಶ್ರಾದ್ದನೋ ಮಾಡಿಬಿಡೋಣ ಅಂತಾನೆ ರಾಣ. ಅದಕ್ಕೆ ಸಂಜೀವಣ್ಣ ಮನೆಗೆ ಬರಬೇಕು ಅಂತಾಳೆ ದೇವಿ. ದೇವಿ ಅಂತ ಕೂಗ್ತಾನೆ ರಾಣ. ಈಚೆ ರಕ್ಷಿತ್ ನಗ್ತಿರೋದನ್ನು ನೋಡಿ ಕೃಷ್ಣ, ಅಮ್ಮ ರಕ್ಷಿತ್ ಹೀಗೆ ನಗ್ತಾ ಇರ್ತಾನೆ ಅಂದರೆ ಅವನಿಗೇನೋ ಐಡಿಯಾ ಬಂದಿದೆ ಅಂತ ಅರ್ಥ ಅಂತಾಳೆ. ಬಿಗ್ ಬಾಸ್ ಬೇಗ ಹೇಳು, ಜೀವಾ ಫ್ಯಾಮಿಲಿ ಬಗ್ಗೆ ನಾವು ಹೇಗೆ ತಿಳ್ಕೊಬೋದು ಅಂತಾಳೆ ರಚನಾ. ಬಾಲನ್ನ ಲಾಕ್ ಮಾಡೋಣ, this is the game plan ಅಂತಾನೆ ರಕ್ಷಿತ್. ಬೇಡ ಬೇಡ, ಇದು ಗೇಮ್ ಪ್ಲ್ಯಾನ್ ಥರ ಇಲ್ಲ, ಟಾರ್ಚರ್ ಥರ ಇದೆ ಅಂತಾಳೆ ರಚನಾ. ತೆಂಗಿನ ಮರದ ಕೆಳಗೆ ನಿಂತ್ಕೊಂಡು ಕಾಯಿ ಬೀಳು ಅಂದರೆ ಬೀಳುತ್ತಾ ಅಂತಾನೆ ರಕ್ಷಿತ್. ಇಲ್ಲ, ಅದನ್ನು ಕೀಳಬೇಕು ಅಂತಾಳೆ ಕೃಷ್ಣ. ಅದನ್ನು ತೆಂಗಿನಕಾಯಿ ಕೊಡು, ಟಾರ್ಚರ್ ಅಂದರೆ ಕಾಯಿ ಸಿಗುತ್ತಾ, ಎಳ್ನೀರು ಸಿಗುತ್ತಾ ಅಂತಾನೆ ರಕ್ಷಿತ್. ಇಲ್ಲ ಅಂತಾಳೆ ಕೃಷ್ಣ. ಇದು ಹಾಗೇನೆ ಅಂತಾನೆ ರಕ್ಷಿತ್. ಆಪರೇಷನ್ ಬಾಲ ಸ್ಟಾರ್ಟ್ ಅಂತ ರಚನಾ ಕೈ ಮುಂದೆ ಮಾಡ್ತಾಳೆ. ಎಸ್ ಅಂತ ಕೃಷ್ಣ ರಕ್ಷಿತ್ ಅವಳ ಮೇಲೆ ಕೈ ಇಡ್ತಾರೆ. ಈಚೆ ರಾಣ, ತಲೆ ಕೆಟ್ಟಿದೆ ನಿನಗೆ, ಆ ಸಂಜೀವ ಯಾಕೆ ಮನೆಗೆ ಬರಬೇಕು ಅಂತಾನೆ. ಶಾಸ್ತ್ರದ ಪ್ರಕಾರ ಯಾರು ಅಪ್ಪನ ಅಂತಿಮ ಸಂಸ್ಕಾರ ಮಾಡಿರ್ತಾರೋ ಅವರೇ ಶ್ರಾದ್ದನೂ ಮಾಡಬೇಕು ಅಂತಾಳೆ ದೇವಿ. ಅದೇ ರೂಲ್ಸನ್ನು ಆಗಿದ್ದರೆ ಈ ಅಪ್ಪನಿಗೆ ನಾನು ಶ್ರಾದ್ದನೇ ಮಾಡಿಸಲ್ಲ. ಯಾರ ಮುಖನ ನಾನು ಮರಿಬೇಕು ಅಂತಿದ್ದಾನೋ ಅವ್ರ ಬಗ್ಗೆ ಬಂದು ಪದೇ ಪದೇ ಹೇಳಿ ನನಗೆ ಇರಿಟೇಟ್ ಮಾಡಬೇಡ ದೇವಿ. ಟಾಪ್ ಟು ಬಾಟಮ್ ಉರಿಯುತ್ತೆ. ಅವನು ಮಾಡಿರೋ ಅನ್ಯಾಯ ನನಗೆ ಕಣ್ಮುಂದೆ ಬಂದು ಮಚ್ಚು ತಗೊಂಡು ಪೀಸ್ ಪೀಸಾಗಿ ಕತ್ತರಿಸ್ಬೇಕು ಅನಿಸುತ್ತೆ ನನಗೆ ಅಂತಾನೆ ರಾಣ. ಅಣ್ಣ ಅಂತಾಳೆ ದೇವಿ, ಇವತ್ತು ನಾನು ಮದುವೆ ಆಗದೆ ಸಿಂಗಲ್ ಆಗಿರೋದಕ್ಕೆ ಕಾರಣ ಯಾರು? ಆ ಸಂಜೀವ. ನನ್ನ ಅಪ್ಪ ಅಂದ್ಕೊಂಡಿರುವ ಈ ಗೂಬೆ ಬಿಸ್ನೆಸ್ನಲ್ಲಿ ಯಾವ ರೆಸ್ಪಾನ್ಸಿಬಿಲಿಟಿನೂ ಕೊಡದೇ ಇರೋದಕ್ಕೆ ಕಾರಣ ಯಾರು? ಆ ಸಂಜೀವ. ಬಿಕಾರಿಯನ್ನಾಗಿ ಮಾಡಿದ್ಯಾರು? ನನ್ನ ಆ ಸಂಜೀವ. ಜೊತೆಯಲ್ಲಿ ಇವನು ಯಾವ ಶ್ರಾದ್ದನೂ ನಡೆಯಲ್ಲ. ಇವನಿಗೆ ಈ ಮನೇಲಿ ಅಮ್ಮನ ಕನ್ವಿನ್ಸ್ ಮಾಡಬೇಕಾ? ನಾನು ಕನ್ವಿನ್ಸ್ ಮಾಡ್ತೀನಿ, ರೂಮ್ ಕೀ ಕೊಡು ಅಂತಾನೆ ರಾಣ. ದೊಡ್ಡಪ್ಪನ ಕಳ್ಕೊಂಡು ಅವರು ಈಗಾಗಲೇ ಕುಸ್ತೋಗಿದ್ದಾರೆ ರಾಣ, ನೀನು ಹೋಗಿ ಇನ್ನಷ್ಟು ಮಾತಾಡಿ ಅವರನ್ನು ಬೀಳಿಸ್ಬೇಡ. ಸಂಜೀವಣ್ಣ ಈ ಮನೆ ದೊಡ್ಡ ಮಗ, ಅಣ್ಣ ಈ ಮನೆಗೆ ವಾಪಸ್ ಬಂದರೆ ನಾವೆಲ್ಲ ಒಂದು ಫ್ಯಾಮಿಲಿಯಾಗಿ ಒಗ್ಗಟ್ಟಾಗಿ ಅಂತ ದೇವಿ ಹೇಳುವಾಗ ಸಂತೋಷವಾಗಿ ಜೊತೆ ಜೊತೆಯಲ್ಲಿದ್ದ ಫ್ಯಾಮಿಲಿನ ತುಂಡು ತುಂಡಾಗಿ ಮಾಡಿದ್ದು ಅವನು. ಬರೋ ಹಾಗಿಲ್ಲ ಅವನು ಇಲ್ಲಿಗೆ. ತೀರಾ ಯಾರಾದರೂ ಅವನ್ನ ಕರ್ಕೊಂಡು ಬರೋದಕ್ಕೆ ಟ್ರೈ ಮಾಡಿದರೆ ಈ ರಾಣ ರಾವಣ ಆಗಿಬಿಡ್ತಾನೆ ಅಂತಾನೆ ರಾಣ. ಈಚೆ ಬಾಲ ಸೋಫಾದಲ್ಲಿ ಕೂತಿರುವಾಗ ಹಿಂದಿನಿಂದ ಅವನ ಮುಖಕ್ಕೆ ಬಟ್ಟೆಯಿಂದ ಮುಸ್ಕಾಕಿ ಅವನ ಕೈನ ಹಿಂದಿನಿಂದ ಕಟ್ತಾರೆ ರಚನಾ, ಕೃಷ್ಣ ಮತ್ತು ರಕ್ಷಿತ್. ಏಯ್, ಈ ಬಾಲನ ಮುಖಕ್ಕೆ ಬಟ್ಟೆ ಹಾಕಿ ಕೈ ಕಟ್ಟಿದ್ದೀರಾ, ಪರಿಣಾಮ ನೆಟ್ಟಗಿರಲ್ಲ, ಭಯಂಕರ ಆಗಿರುತ್ತೆ ಅಂತಾನೆ ಬಾಲ. ಹಾಗಿದ್ರೆ ನಾವು ಕಾಮಿಡಿ ಮಾಡೋಣ ಅಂತ ಕೃಷ್ಣ ರಕ್ಷಿತ್ ಇಬ್ಬರು ಅವನಿಗೆ ಕಚಗುಳಿ ಇಡ್ತಾರೆ. ಬಿಡ್ರೋ ಅಂತಾನೆ ಬಾಲ. ಸ್ಟಾಪ್ ಅಂತಾಳೆ ರಚನಾ. ಜೀವ ಮನೆ ಬಗ್ಗೆ ಡೀಟೇಲ್ಸ್ ಬೇಕು ಅಂತಾಳೆ ರಚನಾ. ನನಗೇನು ಗೊತ್ತಿಲ್ಲ ಅಂತಾನೆ ಬಾಲ. ಬಿಡಲ್ಲ ನಿನ್ನ ಐಸ್ ಪೀಸ್ನ ಬಾಲನ್ ಶರ್ಟ್ ಒಳಗಡೆ ಹಾಕ್ತಾನೆ ರಕ್ಷಿತ್. ಕೋಲ್ಡ್ ಆಗ್ತಿದೆ ಅಂತ ಕೂಗ್ತಾನೆ ಬಾಲ. ಇದನ್ನು ನಾನು ಅಲೋ ಮಾಡಲ್ಲ ಅಂತಾಳೆ ರಚನಾ.
ಡೀಟೇಲ್ಸ್ ಬೇಕಾ ಬೇಡವಾ ಅಂತಾನೆ ರಕ್ಷಿತ್. ಮತ್ತೆ ಸರಿ ಐಸ್ ಪೀಸ್ನ ಹಾಕ್ತಾನೆ ರಕ್ಷಿತ್. ಆಗ ಬಾಲ ಟಾರ್ಚರ್ ನಿಲ್ಸ್ರೋ ಹೇಳ್ತೀನಿ ಕಣ್ರೋ ಅಂತಾನೆ. ಈಚೆ ಜೀವ ರೇಷನ್ ತಗೊಂಡು ಬೈಕಲ್ಲಿ ಇಟ್ಕೊಂಡು ಹೊರಡಬೇಕು ಅನ್ನುವಾಗ ಒಂದು ಕಾರು ಅವನ ಗಾಡಿ ಮೇಲೆ ಬರುತ್ತೆ. ಜೀವ ಗಾಡಿನ ಬೀಳಿಸಿ ಏಯ್ ಅಂತ ಕೂಗ್ತಾನೆ. ಆಗ ಕಪಿಲ್ ಕಾರಿಂದ ಇಳಿದು ಬಂದು ಅವನ ಮುಂದೆ ನಿಂತ್ಕೋತಾನೆ. ಕಪಿಲ್, ಹೇಗಿದೆಯೋ, ಅಮ್ಮ ಅಪ್ಪ ಹೇಗಿದ್ದಾರೆ ಅಂತಾನೆ ಜೀವ. ಏನು ಡೌ ಮಾಡ್ತೀಯೋ, ನಿನ್ನೆ ತಾನೇ ಸ್ಮಶಾನದಲ್ಲಿ ಸಿಕ್ಕಿ 24 ಗಂಟೆ ಆಗಲಿಲ್ಲ, ಆಗಲೇ ಅಪ್ಪ ಅಮ್ಮ ಹೇಗಿದ್ದಾರೆ ಅಂತ ಫೇಕ್ ಇಮೋಷನ್ಸ್ ತೋರಿಸ್ತೀಯ. ಇಷ್ಟು ವರ್ಷ ನಿನ್ನನ್ನು ಊರೆಲ್ಲ ಹುಡುಕ್ತಿದ್ವಿ, ತಪ್ಪಿಸ್ಕೊಂಡ್ಬಿಟ್ಟೆ. ಅದೇ ದೊಡ್ಡಪ್ಪ ಸತ್ತ ತಕ್ಷಣ ಹಾಗೆ ಆ್ಯಕ್ಟಿವ್ ಆಗಿ ಬಂದುಬಿಟ್ಟಿಲ್ಲೋ, ಆಸ್ತಿ ಮೇಲೆ ಆಸೆ ಬಂದುಬಿಡ್ತಾ ಅಂತಾನೆ ಕಪಿಲ್. ನನಗೆ ಯಾವ ಆಸ್ತಿನೂ ಬೇಡ ಅಂತಾನೆ ಜೀವ. ಮತ್ತೆ ಲಾಯರ್ ಭರಣನ ಆಫೀಸಿಗೆ ಹೋಗಿ ಯಾಕೆ ಬಂದಿದ್ಯಾ ಅಂತಾನೆ ಕಪಿಲ್. ಭರಣ ಅಂಕಲ್ ಆಫೀಸು ಇಲ್ಲಿದೆಯಾ ಅಂತಾನೆ ಜೀವ. ನನಗೆ ಗೊತ್ತೇ ಇರಲಿಲ್ಲ, ನಾನು ತರಕಾರಿ ತರೋಕೆ ಬಂದಿದ್ದೆ ಕಣೋ ಅಂತಾನೆ. ಅದ್ಭುತ ನಟ ಕಣೋ ನೀನು, ದೊಡ್ಡಪ್ಪನ ಮುಂದೆ ನಟನೆ ಮಾಡಿ ನಮ್ಮ ರಾಣ ಅಣ್ಣಂಗೆ ಏನೂ ಇಲ್ದಂಗೆ ಮಾಡಿಬಿಟ್ಟೆ, ಗೊತ್ತಿಲ್ವಂತೆ. ಅವತ್ತು ಮಾಧುರಿನ ಮದುವೆಯಾಗಬೇಕಾದ್ರೆ ನಿನಗೆ ಏನೂ ಗೊತ್ತಿರಲಿಲ್ವಾ ಅಂತಾನೆ ಕಪಿಲ್. ಆಗ ಜೀವ ಸಿಟ್ಟಿಂದ, ಕಪಿಲ್ ಮಾಧುರಿ ಬಗ್ಗೆ ಯಾರಾದರೂ ಮಾತಾಡಿದರೆ ಅಂತ ಸಿಟ್ಟು ಮಾಡಿಕೊಂಡು ಹೊರಟೋಗು ಅಂತಾನೆ. ಹೋಗಬೇಕಾಗಿರೋದು ನೀನು ಕಣೋ, ನಾವಲ್ಲ. ನೀನು ಮತ್ತೆ ಎಂಟ್ರಿ ಕೊಡ್ತಿದ್ಯಾ ನೋಡು ಸಂಜೀವ, ರಾಣ ಅಣ್ಣಂಗೆ ನೀನು ಮಾಡಿರೋ ಅನ್ಯಾಯಕ್ಕೆ ಅವನು ನಿನ್ನನ್ನು ಜೀವಂತವಾಗಿ ಬಿಟ್ಟಿರೋದೇ ದೊಡ್ಡತನ ಕಣೋ. ದೇವರಂಥ ಮನುಷ್ಯನ ಜನರ ಕಣ್ಣಿಗೆ ವಿಲನ್ ಮಾಡಿ ನೀನು ಹೆಚ್ಕೊಂಡ್ಬಿಟ್ಟೆ ಅಲ್ವಾ. ಎಲ್ಲೆಲ್ಲಿ ಕಾಲಿಡ್ತೀಯೋ ಅಲ್ಲೆಲ್ಲ ಸರ್ವನಾಶ. ಹತ್ರಕ್ಕೆ ಬಂದವರಿಗೆ ಒಂದೊಂದು ನೋವು ಇಲ್ಲ ಸಾವು. ಈಗಾಗಲೇ ನಿನ್ನ ದೊಡ್ಡಮ್ಮ ಸಾಯಿಸಿದ್ದಿದ್ರೆ ನಮ್ಮ ಫ್ಯಾಮಿಲಿ ಇವತ್ತು ಸಂತೋಷವಾಗಿರ್ತಿತ್ತು. ಛೇ, ನಿನ್ನ ಮುಟ್ಬಿಟ್ನಲ್ಲ, ನಿನ್ನ ಕೈನ ಇನ್ನು ನನ್ನ ಕೈನ ಫಿನೈಲ್ ಹಾಕಿ ತೊಳ್ಕೊಬೇಕು ನಾನು. ಇದೇ ನಿನಗೆ ಫೈನಲ್ ವಾರ್ನಿಂಗ್. ನಮ್ಮ ಮನೆ ಕಡೆ ತಿರುಗು ನೋಡ್ಮೇಲೆ ಆಮೇಲೆ ಜೀವಂತವಾಗಿ ಇರಲ್ಲ ನೀನು ಅಂತ ಕಾರನ್ನು ತಗೊಂಡು ಹೋಗ್ತಾನೆ ಕಪಿಲ್. ಈಚೆ ಬಾಲ ಮೊದಲು ನನ್ನನ್ನು ರಿಲೀಸ್ ಮಾಡಿ ಹೇಳ್ತೀನಿ ಅಂತಾನೆ. ಈ ಗೇಮ್ ಟ್ರಿಕ್ಕೆಲ್ಲ ನನ್ನ ಹತ್ರ ಬೇಡ ಬಾಲಮಾಮ, ಈ ರಕ್ಷಿತ್ ಕೂಲ್ ಆಗಿದ್ದರೆ ಶುಗರು ರೈಸ್ ಆದರೆ ಪ್ರೆಷರು ಅಂತಾನೆ ರಕ್ಷಿತ್. ಮೊದಲು ಕಟ್ ಬಿಡಿಸ್ರೋ ಅಂತಾನೆ ಬಾಲ. ನನಗೆ ನನ್ನ ಫ್ಯಾಮಿಲಿ ಮೆಂಬರ್ಸ್ ಬಗ್ಗೆ ತಿಳ್ಕೋಬೇಕು ಅಂತ ತುಂಬ ಆಸೆ ಆಗ್ತಿದೆ ಬಾಲಮಾಮ, ಪ್ಲೀಸ್ ಹೇಳ್ತೀಯಾ ಅಂತಾಳೆ ಕೃಷ್ಣ. ನೀನು ಹೇಳಿದ್ದನ್ನು ಈ ನಿನ್ನ ಮಾವ ಯಾವತ್ತೂ ಆಗಲ್ಲ ಅಂದಿದ್ದಾನೆ ತಾಯಿ, ಮೊದಲು ಕಟ್ಬಿಚ್ಚು ಆಮೇಲೆ ಹೇಳ್ತೀನಿ ಅಂತಾನೆ ಬಾಲ. ಬೇಡ ಕೃಷ್ಣ, ಬಾಲಮಾಮ ಏನೋ ಗೇಮ್ ಪ್ಲಾನ್ ಮಾಡ್ತಿದ್ದಾರೆ ಅಂತಾನೆ ರಕ್ಷಿತ್. ಕಟ್ಬಿಚ್ರು ಅಂತಾನೆ ಬಾಲ. ಬಾಲಮಾಮ ಪ್ರಾಮಿಸ್ ಮಾಡಿದ್ದಾರೆ ಅಂದರೆ ಅವರು ಖಂಡಿತವಾಗ್ಲೂ ಹೇಳ್ತಾರೆ ಅಂತ ರಕ್ಷಿತ್. ಬಿಚ್ಚು ಅಂತಾಳೆ ಕೃಷ್ಣ. ಅವನ ಕೈನ ಬಿಚ್ತಾನೆ ರಕ್ಷಿತ್. ಜೀವ ಫ್ಯಾಮಿಲಿ ಅಂದರೆ ಯಾರ್ಯಾರು ಏನು ಅಂತ ಹೇಳ್ತೀನಿ, ನೀವು ಅದನ್ನು ಸಿನಿಮಾ ಸ್ಟೈಲಲ್ಲಿ ಊಹೆ ಮಾಡ್ಕೊಳ್ಳಿ ಅಂತಾನೆ ಬಾಲ. ಅರಮನೆಯಲ್ಲ ಅರಮನೆ, ಈಗ ಅಲ್ಲಿರೋ ಜನಗಳ ಇಂಟರ್ವ್ಯೂ. ಇವರು ಈಶ್ವರ್ ಚಂದ್ರ, ಜಗದೀಶ್ ಚಂದ್ರರ ಒಡ ಹುಟ್ಟಿದ ತಮ್ಮ, ಜೀವನಿಗೆ ಚಿಕ್ಕಪ್ಪ, ತುಂಬ ನಿಯತ್ತಿನ ಮನುಷ್ಯ. ಅಣ್ಣ ಅಂದರೆ ಇವ್ರ ಪಾಲಿಗೆ ದೇವರು, ಜೀವ ಅಂದರೆ ವಿಪರೀತವಾದ ಪ್ರೀತಿ. ಇವ್ರ ಹೆಸರು ಭಾಮಿನಿ ಅಲ್ಲ, ಕುಂತಿದ್ದಾರಲ್ಲ ಈಶ್ವರ್ ಚಂದ್ರ ಅವ್ರ ಹೆಂಡತಿ. ಮತ್ತು.
ಮಾತು ಘಾಟಾದರೂ ಫೀಲ್ ಮಾತ್ರ ತುಂಬ ಸ್ವೀಟ್, ಭಾಳ ಒಳ್ಳೆಯವರು. ಜೀವಂಗೆ ಮೂರನೇ ತಾಯಿ ಇದ್ದಂಗೆ ಅಂತಾನೆ ಬಾಲ. ಹಾಗಾದರೆ ಎರಡನೇ ತಾಯಿ ಯಾರು ಅಂತಾಳೆ ರಚನಾ. ಇವರೇ ಕನಕಾಂಬರಿ. ಜೀವ ಅಮ್ಮ ಇದ್ದಾರಲ್ಲ ಪದ್ಮಜ, ಅವರು ಒಡ ಹುಟ್ಟಿದ ತಂಗಿ. ಒಂದು ಕಾಲದಲ್ಲಿ ಜೀವನ್ ತನ್ನ ಸ್ವಂತ ಮಗನ ಥರನೇ ನೋಡ್ಕೋತಿದ್ರು. ಎರಡನೇ ತಾಯಿ ಅಂತ ಅನ್ಸ್ಕೊಂಡ್ರು. ಆಮೇಲೆ ಬದಲಾದ ಪರಿಸ್ಥಿತಿಗಳಲ್ಲಿ ಈಗ ಜೀವನ್ ಕಂಡ್ರೆ ಇವರಿಗಾಗಲ್ಲ. ಇವನೇ ರಾಣ, ಜೀವನ್ ಸ್ವಂತ ತಮ್ಮ. ರಾಣ ಅಂದರೆ ಜೀವಗೆ ವಿಶೇಷವಾದ ಪ್ರೀತಿ. ರಾಣಗೂ ಅಣ್ಣ ಅಂದರೆ ಭಾರಿ ಗೌರವ. ಬದಲಾದ ಪರಿಸ್ಥಿತಿಲಿ ಈಗ ದುಶ್ಮನ್ ಆಗಿದ್ದಾನೆ. ಇವನು ಕಪಿಲ್, ಜೀವಾಗೆ ಚಿಕ್ಕಪ್ಪನ ಮಗ. ಅಂದರೆ ಈಶ್ವರಚಂದ್ರ ಭಾಮಿನಿ ದಂಪತಿಗಳ ಒಬ್ಬನೇ ಮಗ. ಮನುಷ್ಯ ಯಾವಾಗ ಫೈರಲ್ಲಿರ್ತಾನೆ. ರಾಣಾಗೆ ರೈಟ್ ಹ್ಯಾಂಡು. ಬದಲಾದ ಪರಿಸ್ಥಿತಿಲಿ ದಾರಿ ತಪ್ಪಿದ ಮಗ. ಈ ಹುಡುಗಿನೇ ದೇವಿ, ಕನಕಾಂಬರಿ ಮಗಳು. ಅಂದರೆ ಜೀವಾಗೆ ಸ್ವಂತ ಚಿಕ್ಕಮ್ಮನ ಮಗಳು. ಈ ಕೂಡು ಕುಟುಂಬದಲ್ಲಿರುವ ಒಬ್ಬಳೇ ಹೆಣ್ಣು ಸಂತಾನ. ಈ ಗಿಡದಷ್ಟೇ ಅಕ್ಕರೆನ ದೇವಿ ಫ್ಯಾಮಿಲಿ ವಿಷಯದಲ್ಲಿ ತಗೋತಾಳೆ. ಅದಕ್ಕೆ ಅವಳಂದರೆ ಎಲ್ರಿಗೂ ಅಚ್ಚುಮೆಚ್ಚು. ಇವ್ರ ತಾಯಿ ಪದ್ಮಜ ಜಗದೀಶ್ ಚಂದ್ರ ಒಂದು ಕಾಲದಲ್ಲಿ ಜೀವ ಇವರಿಗೆ ಹೆಮ್ಮೆ ಪಡುವಂಥ ಮಗ, ಕೌಸಲ್ಯನ ಪಾಲಿನ ರಾಮನ್ ಥರ. ಆದರೆ ಕೆಲವು ಘಟನೆಯಿಂದ ಇವರು ಬದಲಾದರು. ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದ ಜೀವನ ಶತ್ರುವಿನ ಥರ ಟ್ರೀಟ್ ಮಾಡಿದರು. ಮನೆಯಿಂದ ಹೊರಗಾಕಿದ್ರು. ಇನ್ಮೇಲೆ ಯಾವತ್ತೂ ನಿನ್ನ ಮುಖ ತೋರಿಸಬಾರ್ದು ಅಂತ ಷರತ್ತು ಹಾಕಿದ್ರು ಅಂತಾನೆ ಬಾಲ. ಜೀವ ಪಾಲಿಗೆ ತಾಯಿನೇ ಶತ್ರುನ? ಅವನ ತಾಯಿ ಅಂದರೆ ಜೀವ ಅವ್ರ ಮನೆಗೆ ಹೋಗ್ತಿಲ್ವಾ? ಮತ್ತೆ ಆ ಕುಟುಂಬದ ಜೊತೆಗೆ ಜೀವನ ಸೇರಿಸೋದಾದರೂ ಹೇಗೆ ಅಂತಾಳೆ ರಚನಾ. ಅದಕ್ಕೆ ಅವ್ರ ತಾಯಿ ಪದ್ಮಜ ಅಮ್ಮನ ಮನಸ್ಸು ಕರಗಬೇಕು, ಬಾ ಮಗನೇ ಅಂತ ಅವರೇ ಕರಿಬೇಕು ಅಂತಾನೆ ಬಾಲ. ಬೈ ಚಾನ್ಸ್ ಕರೆದ್ರೆ ಅಂತಾಳೆ ರಚನಾ. ಜೀವ ಸಂತೋಷವಾಗಿ ಮನೆಯೊಳಗಡೆ ಕಾಲಿಡ್ತಾನೆ ಅಂತಾನೆ ಬಾಲ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.